ಇವತ್ತು ಬೆಳಿಗ್ಗೆ ಒಂದು ಸುದ್ದಿ ನೋಡಿದೆ ಮೊಬೈಲಲ್ಲಿ ಆಸನದಲ್ಲಿ ಅತ್ತೆ ಸೊಸೆ ಜಗಳ ಆಡ್ಕೊಂಡು ಮದುವೆ ಎಂಟು ತಿಂಗಳಿಗೆ ಸೊಸೆ ಮನೆ ಬಿಟ್ಟು ಹೊಂಟಗೋಳೆ ಅವ್ವ ಮಗ ಇಬ್ರು ಹೋಗಿ ಕೆರೆಗೆ ಬಿದ್ದವ್ರು ರಾತ್ರಿ ಇಬ್ರು ಸೊ ತಗೋರೆ ಎಲ್ಲಿಗೆ ಈ ಜಗತ್ತು ಅಂತ ಭಯ ಭಯ ಸಂಬಂಧ ಅಂದರೆ ಮೌಲ್ಯ ಹೆಚ್ಚಿಸ್ಬೇಕಿತ್ತು ಸಂಬಂಧ ಅಂದರೆ ಸಾಯ್ಸಕ್ ಬತ್ತ ಇವಾಗ ಅನುಸರಣೆ ಅನ್ನೋದೇ ಇಲ್ಲ ಯಾರಲ್ಲೂ ನಾನೆಚ್ಚು ನಾನೆಚ್ಚು ನಾನು ಹೇಳ್ದಂಗೆ ಕೇಳಕ ಬಿದ್ದರು ಒಂದು ತತ್ತೆ ಅನ್ನೋದು ನೀನೇ ಹೇಳ್ದಂಗೆ ನಾನೇ ಕೇಳಬೇಕು ಒಂದು ಸೊಸೆ ಅನ್ನೋದು ಸಹಕಾರ ಮನೋಭಾವ ಇಲ್ಲ ಅಂದ್ರೆ ಹಿಂಗೆ ಆಗೋದು ಸಾವೇ ಗತಿ ಕೊನೆಗೆ ಆದರೂ ಕೂಡ ಯಾಕೋ ಇತ್ತೀಚುಕೊಂಥರ ಧೈರ್ಯ ಒಂದು ಕಾಲ ಇತ್ತು ಹೆಣ್ಮಕ್ಳು ಯೋಚನೆ ಮಾಡ್ತಿದ್ರು ನಾನು ಗಂಡನ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ತಂದೆ ಮನೆಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಎಷ್ಟು ನೊಂತ್ಕನೋ ನಮ್ಮ ತಾಯಿ ಎಷ್ಟು ನೊಂತ್ಕತ್ತಾರೋ ಏನೋ ನಮ್ಮ ಅತ್ತೆ ಇವತ್ತು ಆಡ್ತಾಳೆ ಇಡೀ ಜೀವಮಾನ ಆಡ್ತಾಳೆ ಅವಳು ಇನ್ನೊತ್ತು ವರ್ಷ ಆಡಾಳೋ ಇಲ್ವೋ ಪಾಪ ಅಂತ ಸಹಿಸ್ಕೊಂಡು ಬಿಡ್ತಿದ್ರು ಅವರು ಈಗ ಏನಿಲ್ಲ ಅವರೇ ಫೋನ್ ಮಾಡಿ ಹೇಳ್ತಾರೆ ಬಂದ್ಬಿಡೋ ನೀನು ತಲೆ ಕೆಡಿಸ್ಕೊಡೋ ಬಾಯ್ಲಿ ಮಾಡ್ಕೊಟ್ಟ ಬಾಯ್ಲ ಅವ್ರಿಗೆ ಕಂಪ್ಲೇಂಟ್ ಅವ್ರ ಅವು ಸೇರಿಸಿ ನಿನ್ನ ನಾದಿನೂ ಸೇರಿಸಿ ನಿಮ್ಮ ಮಾವನ್ನೂ ಸೇರಿಸಿ ಅದು ಐದು ಮೇಲೆ ವರದಕ್ಷಿಣೆ ಕೇಸ್ ಕೊಟ್ಟರೆ ಅವರೇ ದಾರಿಗೆ ಬರ್ತಾರೆ ಯಾವ ದಾರಿಗೆ ಬರ್ತಾರೆ ಎಷ್ಟು ಕೆಟ್ಟೋಗೋದು ಈ ಸಮಾಜ ದಾರಿಗೆ ಬಂತರಂತೆ ದಾರಿಗೆ ಆಲೋಚಿಸ್ಬೇಕು ಹೌದು ಅತ್ತೆ ತಪ್ಪಾರು ತಪ್ಪೇ ಅದು ಹೇಳಲೇಬೇಕು ಏನು ಅತ್ತೆರೆಲ್ಲ ಕರೆಕ್ಟಾಗಿ ಅವರೇ ಸೊಸರೆಲ್ಲ ಕೆಟ್ಟೋಗೋರೇ ಅಂತಲ್ಲ ನಮ್ಮ ಭಾವನೆ ತಾನು ಮದುವೆ ಆಗಿ ಹೊರಟಿರೋದು ತವರೂರು ಬಿಟ್ಟುಕಂಡ್ ಮನೆಗೆ ಇನ್ನು ಮೇಲೆ ಆ ಮನೆ ನಂದೇ ನನ್ನ ಮನೆ ಅದು ಅತ್ತೆ ಏನೋ ಇವತ್ತು ಮಾತಾಡ್ತಾರ ಪಾಪ ಯಾವತ್ತೋ ಕಷ್ಟಪಟ್ಟು ದುಡ್ದವಳ ಅಮ್ಮ ಇಪ್ಪತ್ ಮೂವತ್ತು ವರ್ಷ ನನಗಿನ್ ಮೊದಲೇ ನಲ್ವತ್ತು ವರ್ಷದಿಂದ ಬಂದ್ಬಿಟ್ಟವಳಿ ಮನೆಗೆ ಏನೋ ಒಂದ್ ಹೇಳ ಅಧಿಕಾರದ ಮಾತಾಡ್ತಾಳೆ ಮಿತ್ಮೀರಿದ್ರೆ ನೋಡ್ಕೊಳವಾ ಎಲ್ಲ ನೀವು ಎಲ್ಲ ಕೇಳ್ಕೊಂಡೇ ಬಿದ್ದೀರಮ್ಮ ಅಂತ ಯಾರು ಹೇಳಿಲ್ಲ ಸೊಸೆಯಾದವಳು ಒಂಬತನ ಹೊಸ್ದಾಗ ಬರ್ತಾಳೆ ಪಾಪ ಏನೂ ಗೊತ್ತಿಲ್ಲ ಅತ್ತೆ ಆದೋಳು ಅಡ್ಜಸ್ಟ್ ಮಾಡ್ಕೋಬೇಕು ಇಲ್ಲದೆ ಹೋದ್ರೆ ಹಿಂಗೆ ಕೆರೆಗೆ ಬಿದ್ದು ಪ್ರಾಣ ಬಿಡ್ಬೇಕಾಗ್ತದೆ ಎರಡು ಜೀವ ಹೋಗೋ ರಾತ್ರಿ ಮದುವೆ ಆಗಿ ಎಂಟೇ ತಿಂಗಳಿಗೆ ಆ ಮನೆ ಬೆಳಕು ಆರು ಹೋಯ್ತು ಯಾಕೆ ಇಷ್ಟು ಒಂಬತನ ಬರ್ತದೆ ನಮಗೆ ಅದು ಕೇಳ್ತಾರ ದೊಡ್ಡವರು ಸಂಸಾರ ಮಾಡಬೇಕಾದ್ರೆ ಏನು ಬೇಕು ಹಣ ದವಸ ಧಾನ್ಯ ಒಳ್ಳೆ ಮನೆ ದೊಡ್ಡ ಕಾರು ಚಿನ್ನ ಬೆಳ್ಳಿ ಎಲ್ಲಕ್ಕಿಂತ ಮಿಗಿಲಾಗಿ ಅನುಸರಣೆ ಅನ್ನೋದೊಂದು ಮಹತ್ತರವಾದ ಬೇಕು ಅನುಸರಣೆ ಅನ್ನೋದಿದ್ರೆ ಸಂಸಾರ ಸುಗಮ ಪ್ರೀತಿ ಅಂತೆಲ್ಲ ಕೂಡ ಇರ್ತದೆ ಆದ್ರಿಂದ ಅರಿತು ಬಾಳೋಣ ಜೀವಿಸ್ಲಿಕ್ಕೆ ಬಂದಿದ್ದೀವಿ ಆತ್ಮಹತ್ಯೆ ಮಹಾಪಾಪ ಅಂತಾರೆ ಯಾರಿಗೂ ಆ ಮನಸ್ಸು ಎಂಥ ಜಟಿಲವಾದ ಸಮಸ್ಯೆ ಇದ್ರೂ ಅದಕ್ಕೊಂದು ಪರಿಹಾರ ಇದೆ ಆ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ ಎಲ್ರಿಗೂ ಶುಭವಾಗಲಿ ಒಳಿತಾಗಲಿ